Doctor Vishwanath V Ballal, M B B S, D N B. He is a pulmonologist. ಶ್ವಾಸಕೋಶ ಸಂಬಂಧಿತ ಕಾಯಿಲೆಗಳಿಗೆ ಚಿಕಿತ್ಸೆ ನೀಡ್ತಾ ವೃತ್ತಿ ನಿರ್ವಹಿಸ್ತಾ ಬರ್ತಿದ್ದಾರೆ. ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ ಅಂತ ವಾಲಂಟರಿ ಆರ್ಗನೈಸೇಷನ್ ಅಲ್ಲಿ ಸದಸ್ಯರಾಗಿ ಸೇವೆ ಸಲ್ಲಿಸ್ತಾ ಬರ್ತಾ ಇದ್ದಾರೆ. ಮೂವತ್ತು ವರ್ಷಕ್ಕಿಂತ ಹೆಚ್ಚಿನ ಅನುಭವವುಳ್ಳಂತ ಎಕ್ಸ್ಪರ್ಟ್ ಇವರು. ಬನ್ನಿ ಹಾಗಿದ್ರೆ ಶುರು ಮಾಡೋಣ ನಮ್ಮ ಮಾತುಕತೆ ಡಾಕ್ಟರ್ ಜೊತೆ. ನಮಸ್ಕಾರ ಡಾಕ್ಟರ್, ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ.
ನಮಸ್ಕಾರ. ನಮಸ್ಕಾರ.
ಡಾಕ್ಟರ್, ಈ ಚಳಿಗಾಲದಲ್ಲಿ ಹವಾಮಾನ ಬದಲಾವಣೆ ಆಗ್ತಾ ಇರೋದ್ರಿಂದ ತುಂಬಾನೇ ಕಾಯಿಲೆಗಳು ಹರಡ್ತಾನೆ ಇರ್ತವೆ. ಈಗ ಈ ನಾವು ಎಷ್ಟೋ ಟೆಂಪ್ರೇಚರ್ ವೇರಿಯೇಷನ್ ಆಗೋದನ್ನ ನೋಡ್ತಾನೆ ಇದ್ದೀವಿ. ಈ ರೀತಿಯಾದ ಟೆಂಪ್ರೇಚರ್ ವೇರಿಯೇಷನ್ ಇಂದ ಶ್ವಾಸಕೋಶ ಸಂಬಂಧಪಟ್ಟ ಹಾಗೆ ಏನಾದರೂ ತೊಂದರೆಗಳು ಅಥವಾ ಕಾಯಿಲೆಗಳೇನಾದ್ರೂ ಕಾಣಿಸ್ಕೋಬೋದಾ?
ಹೌದು, ಚಳಿ ಅಂದಮೇಲೆ ಈ ವಿಪರೀತ ಚಳಿಗಾಲದಲ್ಲಿ ಈ ಟೆಂಪ್ರೇಚರ್ ವೇರಿಯೇಷನ್ ಅಂತ ತಾವು ಏನು ಹೇಳಿದ್ರಿ, ಇದರಿಂದ ಏನಾಗ್ತದೆ ಅಂತಂದರೆ ನಮ್ಮ ಶ್ವಾಸಕೋಶ ಶ್ವಾಸನಳಿಕೆಯಲ್ಲಿ ಸದಾ ನಮ್ಮ ಶ್ವಾಸಕೋಶದಲ್ಲಿ ಉತ್ಪತ್ತಿಯಾಗುವಂಥ ಕಫವನ್ನು ಮೇಲಕ್ಕೆ ತರುವಂಥ ಒಂದು ವ್ಯವಸ್ಥೆ ಇದೆ, ಎಸ್ಕಲೇಟರ್ ಥರ. ಈ ಚಳಿಗಾಲದಲ್ಲಿ ಅವೆಲ್ಲ ಫ್ರೀಸ್ ಆಗೋದ್ರಿಂದ ಆ ಒಂದು ಕಾರ್ಯಕ್ರಮ ಸರಿಗೆ ನಡೆಯೋದಿಲ್ಲ. ಇವಾಗ ಏನಾಗ್ತವೆ ಅಂದರೆ ನಾವು ಕೇಳಿರ್ಬೋದು, ಮಾಧ್ಯಮದಲ್ಲೂ ನೋಡ್ತಾ ಇರ್ಬೋದು, ವೈರಲ್ ಕಾಯಿಲೆಗಳು ಜಾಸ್ತಿ ಈ ಚಳಿಗಾಲದಲ್ಲಿ ಈ ಥರದ ಒಂದು ಸಮಸ್ಯೆಗಳು ಕಾಡ್ತವೆ. ಅದಲ್ಲದೆ ಅವು ಬಂದು ಹೋದ್ಮೇಲೆ ನಮ್ಮ ಶರೀರದಲ್ಲಿ ಆ ಒಂದು ಭಾಗದಲ್ಲಿ ರೋಗ ಪ್ರತಿರೋಧಕ ಶಕ್ತಿ ಕಡಿಮೆ ಆಗೋದ್ರಿಂದ ಅದ್ರ ಮೇಲೆ ಬ್ಯಾಕ್ಟೀರಿಯಾ ದಾಳಿ ಮಾಡೋದು ಈ ಥರದೊಂದು ಸಾಮಾನ್ಯವಾಗಿ ನಾವು ನೋಡ್ತೇವೆ. ಅಷ್ಟಲ್ಲದೆ ಈಗಾಗಲೇ ಕೆಲವು ಜನಕ್ಕೆ ಈ ಅಸ್ತಮಾ ಮತ್ತು ಕ್ರಾನಿಕ್ ಬ್ರಾಂಕೈಟಿಸ್ ಅಂತ ಏನು ಕರಿತೀವಿ, ಈ ಥರದವ್ರಿಗೆ ಅದು ಉಲ್ಬಣ ಆಗುವಂಥ ಒಂದು ಸಂದರ್ಭವನ್ನು ಸಹ ನಾವು ನೋಡ್ತೇವೆ. ಇದು ಯಾಕೆ ಚಳಿಗಾಲದಲ್ಲೇ ಯಾಕೆ ಹೀಗಾಗಬೇಕು ಅಂತಂದರೆ, ಚಳಿಗಾಲದಲ್ಲಿ ಉಷ್ಣತಾಮಾನ ತೀರಾ ಕಡಿಮೆ ಆದಾಗ ಗಾಳಿಯ ಸಾಂದ್ರತೆ ಜಾಸ್ತಿ ಆಗ್ತದೆ. ಅದಕ್ಕೆ ಮೇಲೆ ತೇಲಾಡ್ತಕ್ಕಂಥ ಕಣಗಳು, ಧೂಳು ಕಣಗಳು, ಹೊಗೆ, ಇವು ಪಾರ್ಟಿಕಲ್ಸ್ ಎಲ್ಲ ಕೆಳಗಡೆ ಬಂದು ನಾವು ಅದನ್ನು ಉಸಿರಾಡೋದು ಭಾಳ ಸಾಮಾನ್ಯ ಆಗ್ತದೆ. ಅದರಿಂದಾಗಿ ಆ ಶ್ವಾಸಕೋಶದ ಶ್ವಾಸನಳಿಕೆಗಳು ಕೆರಳಿ ಅದು ಊತ ಉಂಟು ಮಾಡಿ ಈ ಕೆಮ್ಮು ಮತ್ತು ಅಸ್ಮಾ ದಮ್ಮು ಕಾಯಿಲೆ ಕಾಣುವುದು ಕೂಡ ಸಾಧ್ಯ ಆಗ್ತದೆ. ಈ ಥರ ಅನೇಕ ಒಂದು ಸಮಸ್ಯೆಗಳನ್ನು ಮತ್ತು ಅಲರ್ಜಿ ಸಮಸ್ಯೆಗಳನ್ನು ನಾವು ಚಳಿಗಾಲದಲ್ಲಿ ಹೆಚ್ಚಾಗುವುದನ್ನು ನಾವು ನೋಡ್ತೇವೆ. ಈ ಥರವಾಗಿ ಚಳಿಗಾಲ ನಮಗೆ ಇದು ಮಾಡುತ್ತೆ. ಇನ್ನೊಂದು ಏನಂತಂದರೆ, ನಾನು ಈಗಾಗಲೇ ಹೇಳ್ದಂಗೆ ಚಳಿಗೆ ನಮ್ಮ ರೋಗ ಪ್ರತಿರೋಧಕ ಶಕ್ತಿ ಕೂಡ ಕುಂದುತ್ತೆ. ಆ ಥರ ಕುಂದಿದಾಗ ನಿಮೋನಿಯಾ ಆಗೋದು ಕೂಡ ಸಾಮಾನ್ಯ. ವಯೋವೃದ್ಧರಲ್ಲಿ ಮತ್ತು ತುಂಬ ಚಿಕ್ಕ ವಯಸ್ಸಿನ ಒಂದು ಇದರಲ್ಲಿ ಮಕ್ಕಳಲ್ಲಿ ಈ ಒಂದು ವಿಪರೀತ ಹವಾಮಾನದ ವೈಪರೀತ್ಯ ಅವ್ರನ್ನ ತುಂಬ ಕಾಡುತ್ತೆ. ಹಾಗಾಗಿ ಅವರು ನಿಮೋನಿಯಾ ಕೂಡ ತುತ್ತಾಗಿ ಬಳೋದನ್ನು ನಾವು ಸಾಮಾನ್ಯವಾಗಿ ನೋಡ್ತೇವೆ. ಇವು ಕೆಲವು ಕಾರಣಗಳು.
ಡಾಕ್ಟರ್, ಈಗ ನಾವೆಲ್ಲರೂ ಕೆಮ್ತೀವಿ, ಎಲ್ರಿಗೂ ಕೆಮ್ಮು ಬರುತ್ತೆ. ಆದ್ರೆ ಈ ಕೆಮ್ಮು ಯಾಕೆ ಬರುತ್ತೆ, ಕೆಮ್ಮು ಅಂದ್ರೆ ಏನು ಅಂತ ಬಹಳಷ್ಟು ಜನಕ್ಕೆ ಗೊತ್ತೇ ಇಲ್ಲ. ಈ ಕೆಮ್ಮು ಅಂದ್ರೆ ಏನ್ ಡಾಕ್ಟರ್, ಯಾಕೆ ಬರುತ್ತೆ?
ಒಳ್ಳೆ ಪ್ರಶ್ನೆ. ಸಾಮಾನ್ಯವಾಗಿ ವೈದ್ಯಕೀಯ ಸಲಹೆಗೆ ಬರೋರಲ್ಲಿ ಬಹಳಷ್ಟು ಜನ ಬರುವಂಥ ಲಕ್ಷಣ, ರೋಗ ಲಕ್ಷಣ ಅಂದರೆ ಕೆಮ್ಮು. ಕೆಮ್ಮು ನೋಡಿ ಕಾಯಿಲೆಯ ಸ್ವರೂಪ ಆಗಿರ್ಬೋದು, ಅದು ನಮ್ಮ ಶರೀರಕ್ಕೆ ಒಂದು ಪ್ರಕೃತಿ ಕೊಟ್ಟಂಥ ಒಂದು ರಿಫ್ಲೆಕ್ಸ್, ಅದನ್ನು ಪ್ರೊಟೆಕ್ಟಿವ್ ಫಿನಾಮಿನಾ, ನಮ್ಮ ರೋಗ ತಡಿಲಿಕ್ಕೆ ಬಂದಿರುವಂಥ ಒಂದು ರಿಫ್ಲೆಕ್ಸ್ ಅಂತ ನಾವು ಹೇಳ್ಬೋದು. ಯಾವಾಗ ಅದು ನಮ್ಮ ಜೀವನಕ್ಕೆ ಅಡ್ಡ ಮಾಡ್ತದೆ, ತೊಂದರೆ ಮಾಡುತ್ತೆ, ಆವಾಗ ಅದನ್ನು ಕಾಯಿಲೆ ಸ್ವರೂಪ ಅಂತ ಕೇಳ್ತೀವಿ. ಹಾಗಾಗಿ ಕೆಮ್ಮು ನಮಗೆ ಪ್ರಕೃತಿ ದತ್ತವಾದಂಥ ಒಂದು ಉಸಿರಾಟದ ಒಂದು ಏನು ನಮ್ಮ ಅಂಗಾಂಗಗಳನ್ನು ಚೆನ್ನಾಗಿಟ್ಕೊಳ್ಳೋದಕ್ಕೆ, ಪ್ರೊಟೆಕ್ಟ್ ಮಾಡೋದಕ್ಕೆ ಇರುವಂಥ ಒಂದು ಪ್ರತಿಕ್ರಿಯೆ ಅಂತ ಹೇಳ್ಬೋದು. ಬಟ್ ಇವಾಗ ಏನಾಗ್ತದೆ ಅಂದರೆ, ಕೆಮ್ಮು ಸಾಮಾನ್ಯವಾಗಿ ಇಲ್ಲಿ ನಮ್ಮ ಶ್ವಾಸನಳಿಕೆ ಮತ್ತು ಈ ಮೂಗು, ಗಂಟ್ಲು ಏನಾದರೂ ಒಂದು ತೊಂದರೆ ಇದೆಯಾ ಅನ್ನುವಂಥದ್ದನ್ನು ಅದು ನಮಗೆ ಎತ್ತಿ ತೋರಿಸುವಂಥ ರೋಗ ಲಕ್ಷಣ. ಅದಕ್ಕೆ ಅನೇಕ ಕಾರಣಗಳಿದ್ದಾವೆ. ನಾನು ಹೇಳ್ದಂಗೆ ಸುಮಾರು ಕಾರಣಗಳು ಅದಕ್ಕೆ ಇದಾಗ್ತವೆ. ಅದು ಅದರಲ್ಲೇ ಒಂದು ವಿಶೇಷ ಒಂದು ಟಾಪಿಕ್ ಆಗಿಬಿಡುತ್ತೆ ಚರ್ಚೆಗೆ.
ಓಕೆ ಡಾಕ್ಟರ್, ಇವಾಗ ನೀವು ಹೇಳ್ದಾಗ್ಲೇನೆ ನಾವು ಕೆಮ್ಮು ಬಂತು, ನೆಗಡಿ ಬಂತು ಅಂದ ತಕ್ಷಣ ಹೆಚ್ಚಿನ ಜನ ಬೈಕೊಳ್ಳೋರೇ ಜಾಸ್ತಿ ನಾವೆಲ್ಲರೂ, ಯಾಕಪ್ಪ ಬಂತು, ಅಯ್ಯೋ ಕೆಮ್ಮು ಬಂತು, ಅಯ್ಯೋ ನೆಗಡಿ ಬಂತು ಅಂತ. ಸೊ ಅದೊಂದು ನಮ್ಗೇನೋ ರೋಗದ ಇಂಡಿಕೇಶನ್ ಅಂತ ನಾವು ಅರ್ಥ ಮಾಡ್ಕೊಂಡಾಗ I think it will be better, ಬೇಗ ನಾವು ಒಂದು ಅದಕ್ಕೊಂದು ಪರಿಹಾರ ಕಂಡ್ಕೊಳ್ಳೋಕ್ಕೆ.
ಹೌದು.
ಈಗ ಕೆಮ್ಮು ಬಂದ ತಕ್ಷಣ ಡಾಕ್ಟರ್ನ ನೋಡ್ಬೇಕಾ, ಅಥವಾ ಏನಾದರೂ ಮನೆ ಮದ್ದು ಮಾಡಿ ಹಂಗೂ ಹೋಗ್ಲಿಲ್ಲ ಅಂದ್ರೆ ಡಾಕ್ಟರ್ನ ನೋಡ್ಬೇಕಾ, ಯಾವಾಗ ನೋಡ್ಬೇಕು?
ಕೆಮ್ಮು ಸಾಮಾನ್ಯವಾಗಿ ಎರಡು ವಾರ ಅಥವಾ ಅದಕ್ಕಿಂತ ಹೆಚ್ಚು ಅದು ಕಾಣ್ತಂದರೆ, ಮತ್ತು ಈಗಾಗಲೇ ಒಂದೇನೋ ನೀವು ಮನೆ ಮದ್ದಾಗಿರ್ಬೋದು, ಇನ್ನೇನಾದರೂ ಚಿಕಿತ್ಸೆ ಮಾಡಿರ್ಬೋದು, ಅದಕ್ಕೆ ಅದು ಯಾವುದೇ ಥರದಾದಂಥ ಒಂದು ಪ್ರಯೋಜನ ಆಗದೆ ಹೋದರೆ, ಅಥವಾ ಅದರ ಸ್ವರೂಪವನ್ನು ಬದಲಾವಣೆ ಮಾಡಿದರೆ, ಅದಕ್ಕೆ ಪೂರಕವಾಗಿ ಮತ್ತಿನ್ನೇನಾದರೂ ಲಕ್ಷಣಗಳು ಕಾಣ್ಬಂದರೆ ಏನಾಗ್ತದೆ, ಕೆಮ್ಮು ಇರ್ಬೋದು, ಕಫದ ಕಲರ್ ಇರ್ಬೋದು, ಕಫದಲ್ಲಿ ರಕ್ತ ಬೀಳೋದಿರ್ಬೋದು, ಅಥವಾ ಕೆಮ್ಮು ಜೊತೆ ಎದೆನೋವು ಬರೋದು, ಹೈ ಗ್ರೇಡ್ ಫೀವರ್ ಫೀವರ್ ಜ್ವರ ಬರೋದು, ಇವೇನಾದರೂ ಲಕ್ಷಣಗಳು ಕಂಡುಬಂದರೆ, ಅಥವಾ ಯಾವ ಕೆಮ್ಮು ಒಂದು ಮಾಮೂಲು ಅಂತ ನಾವು ಉದಾಸೀನ ಮಾಡೋದು ಸಾಮಾನ್ಯವಾಗಿ ನಾವು ಕಾಣ್ತೀವಿ ಈ ಜನರಲ್ಲಿ.
ಹಾ. ಹ್ಮ್ ಹ್ಮ್
ಅದನ್ನು ಯಾವಾಗ ಅದು ಒಂದು ಹಂತ ಮೀರಿ ಎರಡು ವಾರಕ್ಕೆ ಕಾಲಿಡ್ತದೋ ಆವಾಗ ನೀವು ತಜ್ಞರಲ್ಲಿ ಹೋಗಿ ನೋಡಿಸ್ಕೊಳ್ಳೋದು ಒಳ್ಳೆಯದು ಅಂತ ನಾವು ಹೇಳ್ಬೋದು.
ಅದಂತೂ ನಿಜ ಡಾಕ್ಟರ್. ಈಗ ಕೆಮ್ಮು ಬಂತು ಅಂದ್ರೆ ಎರಡು ದಿವಸ ನೋಡಿ, ಮೂರು ದಿವಸ ನೋಡಿ, ಯಾವುದೋ ಒಂದು ಸಿರಪ್ ಮೆಡಿಸಿನ್ ಮೆಡಿಕಲ್ ಶಾಪಿಂದ, ಫಾರ್ಮಸಿಯಿಂದ ತೆಗೆದು ಕುಡಿದು ನೋಡಿ, ತಮ್ಮೇಲೆ ತಾವೇ ಒಂದು ಪ್ರಯೋಗಗಳನ್ನ ಮಾಡ್ಕೋತಾ ಇರ್ತಾರೆ ಜನಗಳು. ಇದಾದಷ್ಟು ಸರಿ ಇಲ್ಲ. ನಮ್ಗೆ ತೊಂದರೆ ಅಂತ ಬಂದಾಗ ತಜ್ಞರನ್ನ ಭೇಟಿ ಮಾಡಿ ಅದಕ್ಕೆ ಸಲಹೆ ಪಡ್ಕೊಳ್ಳೋದು ತುಂಬಾ ಸುರಕ್ಷಿತ ಕೂಡ ಹೌದು ಅನ್ಸುತ್ತೆ.
ಹೌದು ಹೌದು.
ಓಕೆ ಡಾಕ್ಟರ್, ಈಗ ನಾವು ಎಲ್ಲೋ ಒಂದು ಮಾಡ್ತಿರೋ ಕೆಲ್ಸದ ಬದಲಾವಣೆ ಆಯ್ತು, ಕೆಲ್ಸದ ಜಾಗದ ಬದಲಾವಣೆ ಆಯ್ತು, ಅಥವಾ ಸೇವಿಸ್ತಾ ಇರೋಂಥ ಆಹಾರದಲ್ಲಿ ಬದಲಾವಣೆ ಆಯ್ತು ಅಂದಾಗ ಕೆಲವೊಮ್ಮೆ ಆರೋಗ್ಯದ ಸಮಸ್ಯೆ ಕಾಡಕ್ ಸ್ಟಾರ್ಟ್ ಆಗ್ಬಿಡುತ್ತೆ. ಹಾಗ್ಯಾಕಾಗ್ಬೇಕು ಡಾಕ್ಟರ್? ಊಟ, ಜಾಗ ಚೇಂಜ್ ಆದ ತಕ್ಷಣ ಆರೋಗ್ಯ ವ್ಯತ್ಯಾಸ ಆಗೋದು ಸರಿನಾ?
ಹ್ಞೂ.
ಈಗ ನಾವು ಯಾವುದೇ ಒಂದು ಕಾಯಿಲೆ ಆಗಬೇಕು ಒಬ್ಬ ವ್ಯಕ್ತಿಗೆ ಅಂದರೆ ಮೂರು ಅಂಶಗಳ ಅವಶ್ಯಕತೆ ಇರುತ್ತೆ. ನಮ್ಮ ಕಮ್ಯುನಿಟಿ ಮೆಡಿಸಿನ್ ಸಮುದಾಯ ವೈದ್ಯಶಾಸ್ತ್ರದಲ್ಲಿ ಹೇಳುವಂಗೆ ಒಂದು ಈ ವ್ಯಕ್ತಿಯ ಗುಣಧರ್ಮಗಳು, ಇನ್ನೊಂದು ನಮ್ಮ ಸುತ್ತಮುತ್ತಲಿನ ವಾತಾವರಣ ಎನ್ವಿರಾನ್ಮೆಂಟಲ್ ಫ್ಯಾಕ್ಟರ್ ಅಂತ ಏನು ಹೇಳ್ತೇವೆ, ಮೂರನೇದು ವೆಕ್ಟರ್ ಅಂತಂದರೆ ಯಾವ ಮಾಧ್ಯಮದ ಮೂಲಕ ಕಾಯಿಲೆ ಹಬ್ಬುತ್ತೆ. ಈ ರೋಗಾಣುಗಳು ಕೀಟಾಣುಗಳು ಯಾವುದೇ ಇದ್ದರೂ ಅದಕ್ಕೊಂದು ಮಾಧ್ಯಮ ಬೇಕು ಇನ್ನೊಬ್ಬರಿಂದ ಇನ್ನೊಬ್ಬರಿಗೆ ಹಬ್ಬಲಿಕ್ಕೆ. ಸೊ ಈ ಮೂರು ಮೇಳೈಸಿದರೆ ಮಾತ್ರ ಕಾಯಿಲೆ ಬರುತ್ತೆ. ಈ ಒಂದು ದೃಷ್ಟಿಕೋನದಲ್ಲಿ ನಾವು ನೋಡಿದರೆ ನಮ್ಮ ಸುತ್ತಮುತ್ತಲಿನ ವಾತಾವರಣದ ಪ್ರಭಾವ ಆರೋಗ್ಯದ ಮೇಲೆ ನೇರವಾದಂಥ ಸಂಬಂಧ ಇರುತ್ತೆ ಅಂತ ಹೇಳಿದರೆ ತಪ್ಪಾಗಲ್ಲ. ಹೇಳಿ ಕೇಳಿ ಇದರಲ್ಲಿ ಉಸಿರಾಟ ನೋಡಿ, ನಾವು ಆರಾಮಾಗಿ ಕೂತ್ಕೊಂಡು ಉಸಿರಾಡಬೇಕಾದ್ರೆ ಸುಮಾರು ಐದುನೂರು ಮಿಲಿ ಲೀಟ್ರ್ನಷ್ಟು ಗಾಳಿನ ನಾವು ತಗೊಳ್ಳೋದು ಒಳೋದು ಮಾಡ್ತಿರ್ತೀವಿ ಪ್ರತಿ ಉಸಿರಿಗೆ.
ಹೌದು,
ಹಾಗೆ ಒಂದು ನಿಮಿಷಕ್ಕೆ ನೀವು ಐದು ಲೀಟರ್ ಉಸಿರನ್ನು ಗಾಳಿಯನ್ನು ಸೇವಿಸ್ತಿರ್ತೀರಿ. ನಾವು ಸೇವಿಸುವಂಥ ಗಾಳಿನಲ್ಲಿ ಅನೇಕ ಥರದ ಕಣಗಳಿರ್ತವೆ. ಆ ಕಣಗಳನ್ನು ನಾವು ಉಸಿರಾಡಿದಾಗ ಅವು ಅಲ್ಲೇ ಡಿಪಾಸಿಟ್ ಆಗಿ ಅಲ್ಲೇ ಅದರ ಒಂದು ಇದು ಪ್ರಭಾವ ಬೀರದೇ ಇರಲಾರ್ದು. ಹೀಗಾಗಿ ನಾವು ಮಾಡ್ತಕ್ಕಂಥ ಉದ್ಯೋಗ, ನಾವು ಇರ್ತಕ್ಕಂಥ ವಾತಾವರಣ, ನಾವು ಸೇವಿಸ್ತಕ್ಕಂಥ ಆಹಾರ ನೇರವಾಗಿ ನಮ್ಮ ಆರೋಗ್ಯದ ಮೇಲೆ ಪ್ರಭಾವ ಬೀರುತ್ತೆ ಅಂತ ಹೇಳಿದರೆ ತಪ್ಪಾಗೋದಿಲ್ಲ. ಹಾಗೆ ವಿಶೇಷವಾಗಿ ನಮ್ಮ ಈ ಒಂದು ಶ್ವಾಸಕೋಶದ ರೋಗಗಳನ್ನು ನೀವು ನಾವು ಕಲಿಬೇಕಾದ್ರೆ ಆಕ್ಯುಪೇಷ್ನಲ್ ಡಿಸೀಸ್ ಅಂದರೆ ನಮ್ಮ ನಮ್ಮ ವೃತ್ತಿ ಬರುವಂಥ ಬರುವಂಥ ಕಾಯಿಲೆಗಳು ಅನೇಕವಿದ್ದಾವೆ. ಅವುಗಳು ಬೇರೆ ಬೇರೆ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡೋದ್ರಿಂದ ಉತ್ಪತ್ತಿಯಾಗೋಂಥ ಇನಾರ್ಗ್ಯಾನಿಕ್ ಡಸ್ಟ್ ಆಗಿರ್ಬೋದು, ಆರ್ಗ್ಯಾನಿಕ್ ಪಾರ್ಟಿಕಲ್ಸ್ ಆಗಿರ್ಬೋದು, ಅವನ್ನ ನಿರಂತರವಾಗಿ ನಮ್ಮ ಉಸಿರಾಟದಲ್ಲಿ ಸೇವನೆ ಮಾಡೋದ್ರಿಂದ ಕೆಲವೊಂದು ಅಸ್ತಮಾ ಕಾಯಿಲೆ ಇರ್ಬೋದು, ನ್ಯೂಮೋಕೋನಿಯೋಸಿಸ್ ಅಂತ ಕರಿತೀವಿ, ಅದು ಕೆಲವೊಂದು rare event but still significant ಅಂದರೆ ಕ್ಯಾನ್ಸರ್ಗಳಿಗೂ ಕೂಡ ದಾರಿ ಮಾಡಿಕೊಡ್ತವೆ ಅಂತ ಅನ್ನೋದ್ರ ಬಗ್ಗೆ ನಮಗೆ ಆಳವಾದ ಅರಿವು ಇದೆ. ಹೀಗಾಗಿ ನಾವು ಮಾಡ್ತಕ್ಕಂಥ ಕೆಲಸ, ನಾವು ಇರತಕ್ಕಂಥ ವಾತಾವರಣ ಶ್ವಾಸಕೋಶದ ಮೇಲೆ ಅತ್ಯಂತ ನೇರವಾದಂಥ ಒಂದು ಪ್ರಭಾವ ಇದೆ ಅಂತ ಹೇಳ್ಬೋದು.
ಖಂಡಿತ ಹೌದು ಡಾಕ್ಟರ್. ಈಗ ಎಷ್ಟೋ ಜನ ತಾವು ಕೆಲಸ ಮಾಡ್ತಿರ್ತಾರೆ, ಆದ್ರೆ ಕೆಲಸ ಮಾಡೋ ಜಾಗದಿಂದ ತಮ್ಮ ಆರೋಗ್ಯಕ್ಕೆ ಇಷ್ಟೆಲ್ಲ ಪರಿಣಾಮ ಬೀಳ್ತಾ ಇರುತ್ತೆ ಅನ್ನೋದೇ ಗೊತ್ತಿರೋಲ್ಲ. ಎಷ್ಟೋ ಜನ ಈ ಧೂಳಲ್ಲಿ ಕೆಲಸ ಮಾಡ್ತಿರ್ತಾರೆ ಅಥವಾ ಈ ಆಸ್ಬೆಸ್ಟೋಸ್ ಮ್ಯಾನುಫ್ಯಾಕ್ಚರಿಂಗ್ ಜಾಗದಲ್ಲಿ ಮಾಡ್ತಾ ಇರ್ತಾರೆ.
ಕರೆಕ್ಟ್. ಹೌದೌದು,
ಎಷ್ಟು ಘೋರವಾಗಿ ಅವ್ರ ಆರೋಗ್ಯದ ಮೇಲೆ ಇದೆಲ್ಲ ಪರಿಣಾಮ ಬೀಳ್ತಾ ಇರುತ್ತೆ.
ಹೌದು, ಕರೆಕ್ಟ್,
ಹಾಗಾಗಿ ಇದ್ರ ಬಗ್ಗೆ ಅರಿವು ಮೂಡ್ಕೊಳ್ಳೋದು ಎಲ್ಲರಿಗೂ ಕೂಡ ತುಂಬಾ ಇಂಪಾರ್ಟೆಂಟ್ ಅನ್ಸುತ್ತೆ ಅಲ್ವಾ?
ಸತ್ಯ. ಹ್ಞೂ.
Okay, thank you doctor. Doctor, smoking is injurious to health ಅನ್ನೋದು ನಮ್ಮೆಲ್ಲರಿಗೂ ಗೊತ್ತೇ ಇದೆ. ಆದರೂ ಈ ಸಿಗರೇಟಿನ ಚಟಕ್ಕೆ ಬಿದ್ದವ್ರನ್ನಂತೂ ಅದರಿಂದ ಹೊರಗೆ ತರೆಯೋದು ಅಥವಾ ಅವ್ರಿಗೆ ಅದರಿಂದ ಹೊರಗೆ ಬರೋದು ತುಂಬಾನೇ ಒಂದು ದೊಡ್ಡ ಚಾಲೆಂಜ್ ಆಗಿಬಿಟ್ಟಿದೆ. ಅವ್ರಿಗಾಗ್ಲಿ ಅವ್ರ ವೆಲ್ ವಿಷರ್ಸ್ಗಾಗ್ಲಿ ಅದರಿಂದ ಹೊರಗೆ ಬರೋದು ಹೇಗಪ್ಪ ಇವ್ರನ್ನ ಈ ಚಟ ಬಿಡಿಸೋದು ಅನ್ನೋಂಗೆ ಆಗ್ಬಿಟ್ಟಿದೆ. ಈ ಸ್ಮೋಕಿಂಗ್ ಅನ್ನೋದು ಶ್ವಾಸಕೋಶದ ಮೇಲೆ ಹೇಗೆಲ್ಲ ಪರಿಣಾಮ ಬೀಳುತ್ತೆ ಡಾಕ್ಟರ್?
ಸ್ಮೋಕಿಂಗ್ ಏನಂದರೆ, ಅದರಲ್ಲಿ ಸ್ಮೋಕಿಂಗ್ ಬರೀ ಶಾಖ ಅಲ್ಲ, ಅದರಿಂದ ಉತ್ಪತ್ತಿಯಾಗುವಂಥ ಸು ಸು ಈ ಏನಂತೆ ದಹನ ಕ್ರಿಯೆಯಿಂದ ನಡೆಯುವಂಥ ಬೈ ಪ್ರಾಡಕ್ಟ್ ಏನಿದಾವಲ್ಲ, ಸುಮಾರು ಮೂರು ಸಾವಿರ ಹಾನಿಕಾರಕ ರಸಾಯನಗಳು ನಮ್ಮ ಶರೀರ ಸೇರ್ತವೆ. ಅನ್ಫಾರ್ಚುನೇಟ್ಲಿ ಇವೆಲ್ಲ ಗಮನಕ್ಕೆ ತಂದ್ರೂ ಮ ಜನ ಅದರ ಹಿಂದೆ ಬೀಳ್ತಾ ಇದ್ದಾರೆ. ಅದು ಯಾಕೆ ಅಂದರೆ ಆ ನಿಕೋಟಿನ್ ಅನ್ನುವಂಥ ಒಂದು ರಸಾಯನ, ಇದು ಕೆಮಿಕಲ್ಲು ಮೆದುಳಿನ ಮೇಲೆ ನೇರ ಪ್ರಭಾವ ಬೀರೋದ್ರಿಂದ ಆ ನಿಕೋಟಿನ್ ಹಿಂದೆ ಬೀಳೋದಕ್ಕೆ ಸ್ಮೋಕ್ ಮಾಡ್ತಾರೆ. ಇದರಿಂದ ಶ್ವಾಸಕೋಶದ ಮೇಲೆ ಅಷ್ಟೇ ಅಲ್ಲ, ಅನೇಕ ಏಳು ಎಂಟು ಥರದ ಕ್ಯಾನ್ಸರ್ಗೂ ಕೂಡ ಕೂಡ ಅದು ನೇರವಾದಂಥ ಸಂಬಂಧ ಹೊಂದಿದೆ ಅನ್ನುವಂಥದ್ದು ಕಾಮ್ ನಮ್ಮ ವೈದ್ಯಕೀಯ ಶಾಸ್ತ್ರದಲ್ಲಿ ಅನೇಕ ವರ್ಷಗಳಿಂದ ಅದರ ಪುರಾವೆಗಳಿದ್ದಾವೆ. ಇಷ್ಟೇ ಅಲ್ಲ, ನಮ್ಮನ್ನು ನಮ್ಮ ದೇಶದಲ್ಲಿ ಮತ್ತಲ್ಲದೆ ವಿಶ್ವದಾದ್ಯಂತ ಪಿಡುಗು ಕಾಡ್ತಾ ಇರೋದು C O P D, chronic bronchitis ಅಂತ ಕರಿತೇವೆ, ಎಂಫೆಸಿಮಾ. ಈಗಂತೂ ಚಲನಚಿತ್ರದ ಮುಂದೆ ಇದರ ಅನೇಕ ಜಾಹೀರಾತುಗಳನ್ನು ಜನ ನೋಡ್ತಾ ಇದ್ದೇವೆ. ಒಂದು ಸಿಗರೇಟ್ ಸೇದುವರಲ್ಲಿ ಟಾರ್, ನಿಕೋಟಿನ್ ಕಂಟೆಂಟ್, ಇದು ಟಾರ್ ಕಂಟೆಂಟ್ ಎಷ್ಟಿರುತ್ತೆ ಅನ್ನೋದನ್ನು ಕೂಡ ಮಾಧ್ಯಮದಲ್ಲಿ ನೋಡ್ತೇವೆ.
ಹೌದು
ಹೀಗಾಗಿ ಅದು ಒಂದೇ ರೀತಿ ಅಲ್ಲ, ಅನೇಕ ಅದು ಸ್ಮೋಕಿಂಗ್ನಿಂದ ಕೇವಲ ಶ್ವಾಸಕೋಶಕ್ಕಲ್ಲ, ಹೃದಯ ಆಘಾತಕ್ಕೂ ಸ್ಟ್ರೋಕ್ಗೂ ಕಾರಣ ಅನ್ನೋದು ಅತ್ಯಂತ ಇದು ಕನಿ ನಿಖರವಾಗಿ ಈಗ ಗೊತ್ತಾಗಿಬಿಟ್ಟಿದೆ. ಅದಕ್ಕಾಗಿ ಸ್ಮೋಕಿಂಗನ್ನು ಯಾ ಮಾಡಬಾರ್ದು, ಮಾಡೋರಿದ್ದರೆ ಯಾ it is never late to quit ಅಂತ ಹೇಳ್ತೇವೆ. ಅದರಿಂದ ನಾವು ದೂರವಿರೋದು ಒಳ್ಳೆಯದು. ಸಾಮಾನ್ಯವಾಗಿ ಚಿಕ್ಕ ಮಕ್ಕಳು ಕಾಲೇಜಿಗೆ ಹೋಗುವಂಥ ಯುವಕರನ್ನು ಅದರಿಂದ ತಡಿಬೇಕು. ಹಾಗೆ ಅನೇಕ ಒಂದು ಗ ಸರ್ಕಾರ ಕೂಡ ಮಾಧ್ಯಮದಲ್ಲಿ ಅದನ್ನು ಹೇಳ್ತಾ ಅದನ್ನು ಕನೆ ಕಾನೂನುಗಳನ್ನು ಸಹ ಮಾಡಿದೆ.
ಹೌದು
ಸಾರ್ವಜನಿಕ ಕ್ಷೇತ್ರದಲ್ಲಿ ಜಾಗದಲ್ಲಿ ಧೂಮಪಾನವನ್ನು ಬಹಿಷ್ಕಾರ ಮಾಡಿದೆ. ಅದರಿಂದ ಸ್ವಲ್ಪ ಮಟ್ಟಿಗೆ ಈಗ ಸ್ವಲ್ಪ ಬದಲಾವಣೆ ಕಾಣ್ತಾ ಇದೆ. ಬಟ್ ಇನ್ನೊಂದು ಆತಂಕಕಾರಿ ಅಂದರೆ ಮಹಿಳೆಯರು ಸ್ಮೋಕಿಂಗಿಗೆ ಬೀಳ್ತಾ ಇದ್ದಾರೆ ಅನ್ನೋದು ಒಂದು ಆತಂಕ. ಇನ್ನಾದರೂ ಎಲ್ಲ ಒಂದು ಸರಿ ಹೋಗಲಿ ಅಂತ ಆಸೆ ಪಡ್ತೀವಿ.
ಹೌದು ಡಾಕ್ಟರ್, ಅದೇನೋ ನಿಜ. ಇಷ್ಟು ದಿನ ಸ್ಮೋಕಿಂಗ್ ಬ್ಯಾಡ್ ಹ್ಯಾಬಿಟ್ ಅನ್ನೋದು ಈಗ ಫ್ಯಾಷನ್ ಆಗ್ಬಿಟ್ಟಿದೆ.
ಹೌದು.
ಮೋಜಿಗೋಸ್ಕರ ಇಂಥ ಚಟಗಳಿಗೆಲ್ಲ ಬೀಳ್ತಾ ಇದ್ದಾರೆ.
ಹೌದು.
ಯಾರೋ ಕಲ್ತ್ರು ನಾವು ಮಾಡ್ತೀವಿ ಹಾಗೆ ಹೀಗೆ ಅಂತೆಲ್ಲ.
ಹೌದು.
ಇದರಿಂದ ಅವ್ರಿಗಲ್ದೆ ಅವರು ಅದೇ ವಾತಾವರಣದಲ್ಲಿ ಇರೋವಂಥ ಬೇರೆಯವ್ರಿಗೂ ಕೂಡ ಇದು ಎಫೆಕ್ಟ್ ಆಗುತ್ತೆ.
ಹೌದು.
ನಾನ್ ಸಿಗರೇಟ್ ಸೇದಲ್ಲಪ್ಪ, ಅದೇ ಸಿಗರೇಟ್ ಸೇದೋ ಫ್ರೆಂಡ್ ಇದ್ದಾನೆ ನನಗೆ, ಅವನ ಜೊತೆ ಇರ್ತೀನಿ, ಅವನ ಸಹವಾಸ ಇದೆ, ಅವನು ಬಿಟ್ಟಂತ ಹೋಗಿ ಇವನು ಕುಡಿತಾ ಇದ್ದಾನಲ್ಲ ಅಲ್ಲಿ.
ಹ್ಞೂ. ಹೌದು. ಹೌದು. ಹೌದು.
ಸೊ ಹೀಗಾಗಿ ನಾವು ನಮ್ಮ ದೇಹ ಅಥವಾ ನಮ್ಮ ಒಂದು ಸ್ವಾಸ್ಥ್ಯ ಅಲ್ಲದೆ ನಮ್ಮವರದ್ದು ಕೂಡ ಹಾಳು ಮಾಡ್ತಾ ಇದ್ದೀವಿ.
ಅದರಿಗೂ ಹೌದು.
ಸೊ ಇದು ಒಂದು ಎಚ್ಚರಿಕೆ ಆಗಬೇಕು ವೀಕ್ಷಕರೇ ನಿಮ್ಮೆಲ್ಲರಿಗೂ. Smoking kills. So cigarette pack ಮೇಲೆ ಅಷ್ಟು ದೊಡ್ಡ ದೊಡ್ಡದಾಗಿ ನಾವು ಪಿಕ್ಚರ್ಸ್ ಹಾಕಿ ಇದು ಕೆಟ್ಟದ್ದು ಅಂತ ಹೇಳಿ ಕೂಡ ಅದರ ಹತ್ರಕ್ಕೆ ಹೋಗ್ತೀರಾ ಅಂತ ಅಂದರೆ ಅದು ಯಾರಿಗೂ ಒಳ್ಳೇದಲ್ಲ, ನಿಮಗೂ ಒಳ್ಳೇದಲ್ಲ, ನಿಮ್ಮನ್ನ ನಂಬಿರೋರ್ಗೂ ಕೂಡ ಅದು ಒಳ್ಳೇದಲ್ಲ. ದಯವಿಟ್ಟು ಇದನ್ನೆಲ್ಲ ಗಮನದಲ್ಲಿಟ್ಕೊಳ್ಳಿ.
ಡಾಕ್ಟರ್, ಇವಾಗ ನಮ್ಗೇನಾದ್ರೂ ಕಾಯಿಲೆ ಇದೆ ಅಂತ ಗೊತ್ತಾಗೋದು ಸಿಂಪ್ಟಮ್ಸ್ ಇದ್ರೆ, ಏನೋ ಒಂದು ಲಕ್ಷಣಗಳಿದ್ರೆ ಇಂಥದ್ದೇನೋ ಕಾಯಿಲೆ ಇದೆ ಅಂತ ಗೊತ್ತಾಗುತ್ತೆ. ಈಗ ಡಾಕ್ಟ್ರನ್ನ ಹುಡ್ಕೊಂಡು ಬಂದ್ರೂ ನಾವು ಹೇಳೋದು ಡಾಕ್ಟ್ರ್ ಜ್ವರ ಇದೆ, ಡಾಕ್ಟ್ರೆ ಕೆಮ್ಮಿದೆ, ನೆಗಡಿ ಇದೆ ಅಂತಾನೆ ಒಂದಿಷ್ಟು ಉದ್ದ ಲಿಸ್ಟ್ ಹೇಳ್ತೀವಿ. Because we are more worried about symptoms than the disease. ಆದರೆ ಕೆಲವು ರೆಸ್ಪಿರೇಟರಿ ಡಿಸೀಸಸ್ಗೆ ಸಿಂಪ್ಟಮ್ಸೇ ಇಲ್ಲ ಅಂತಾರೆ, ಇದು ನಿಜಾನಾ?
ಕೆಲವೊಂದು ಆರಂಭಿಕ ಹಂತದಲ್ಲಿ ಈ ದೀರ್ಘಕಾಲ ಕಾಲಿಕ ಸಮಸ್ಯೆಗಳಿಗೆ ಸಿಂಪ್ಟಮ್ಗಳು ತುಂಬ ಏನಂತಂದರೆ ನಗಣ್ಯವಾಗಿ ಇರಬಹುದು, ಅಥವಾ ಅವು ಅವರ ದಿನದ ಒಂದು ಚಟುವಟಿಕೆಗೆ ಬಾಧೆ ಮಾಡದೇ ಇರುವಂಥವು ಇರ್ಬೋದು. ಹೀಗಾಗಿ ಯಾವಾಗ ಒಂದು ವ್ಯಕ್ತಿಗೆ ತನ್ನ ದಿನಚರಿಗೆ ಏನೂ ಅಡ್ಡಿ ಬರದಿದ್ದರೆ ಅದನ್ನು ನಾವು ಸಿ ಗಂಭೀರವಾಗಿ ಪರಿಗಣಿಸೋದಿಲ್ಲ.
ಹೌದು.
ಸೊ ಆ ಥರದ ಕಾಯಿಲೆಗಳು ಇದ್ದಾವೆ. ಮತ್ತು ಕೆಲವೊಂದು ಆರಂಭಿಕ ಹಂತದಲ್ಲಿ ಯಾವುದೇ ಒಂದು ರೋಗ ಲಕ್ಷಣಗಳನ್ನು ತೋರಿಸದೇ ಇರುವಂಥ ಕಾಯಿಲೆಗಳು ಕೂಡ ಶ್ವಾಸಕೋಶದಲ್ಲಿ ಇದ್ದಾವೆ. ಉದಾಹರಣೆಗೆ ಹೇಳ್ಬೇಕಂತಂತಂದರೆ ಲಂಗ್ ಕ್ಯಾನ್ಸರ್.
ಹ್ಮ್.
ಆರಂಭಿಕ ಹಂತದಲ್ಲಿ ಅದು ಏನೂ ತೊಂದರೆನೇ ಮಾಡೋದಿಲ್ಲ. ಒಂದು ಹಂತಕ್ಕೆ ಬಂದ ಮೇಲೆ ಸ್ವಲ್ಪ ಸ್ವಲ್ಪ ಕೆಮ್ಮು ಇರುತ್ತೆ, ನಾವು ಏನೋ ಒಂದು ಮದ್ದು ಮಾಡ್ಕೊಳ್ತೀವಿ, ಅದು ಕಡಿಮೆ ಆಗೋದಿಲ್ಲ. ಹಾಗೆ ಅದು ಉಲ್ಬಣ ಆಗ್ತಾ ಆಗ್ತಾ ಕೊನೆಗೊಂದು ರೀತಿ ಅದು ನಮಗೆ ಆ ಒಂದು ಗುಣಪಡಿಸಲಾಗದೇ ಇರುವಂಥ ಹಂತಕ್ಕೆ ಹೋಗೋದನ್ನು ನಾವು ನೋಡ್ತೀವಿ. ಹೀಗಾಗಿ ಅದು ಒಂದು ತುಂಬ ಮುಖ್ಯವಾದಂಥ ಅಂಶ. ಇನ್ನೊಂದು ಕೆಲವೊಂದು ಕಾಯಿಲೆಗಳು ಯಾವುದು ಅಂತಂದರೆ ಅದಕ್ಕೆ ನಿಖರವಾದ ಸಿಂಪ್ಟಮ್ ಇದೇ ಕಾಯಿಲೆ ಅಂತ ಹೇಳೋ ಲಕ್ಷಣ ಇರೋಲ್ಲ. ಒಂದು ಉದಾಹರಣೆ ನೀವು ಆಗಾಗಲೇ ಹೇಳಿದ್ವಿ, ಕೆಮ್ಮು ಅನ್ನೋದು ಹೆಂಗಾಗ್ಬಿಟ್ಟಿದೆ ಅಂದರೆ ಅನೇಕ ಅದನ್ನು ಒಂದು ನಾರ್ಮಲ್ ಅಂತ ತಿಳ್ಕೊಳ್ಳೋಂಥದ್ದು ಆಗ್ಬಿಟ್ಟಿದೆ ಕೆಮ್ಮು.
ಹೌದು.
ಸೊ ಹಾಗಾಗಿ ಕೆಲವೊಂದು ಅಸ್ತಮಾ ಇರ್ಬೋದು, ಬ್ರಾಂಕೈಟಿಸ್, ಬರೀ ಸ್ವಲ್ಪ ಕೆಮ್ಮಿರುತ್ತೆ, ಆಮೇಲೆ ಕೊನೆಗೆ ಅದು ನಮ್ಮ ಕೈಲಿ ಮೀರಿ ಹೋದ್ಮೇಲೆ ತುಂಬ ಉಸಿರಾಟಕ್ಕೆ ತೊಂದರೆ ಆದಮೇಲೆ ಅವರು ವೈದ್ಯಕೀಯ ಸಲಹೆಗೆ ಬರ್ತಾರೆ. ಇಂಥ ಒಂದು ಚಿತ್ರಣ ನಾವು ಇವತ್ತು ನೋಡ್ತಾ ಇದ್ದೇವೆ. ಹಾಗೆ ಕೆಲವು ಇಂಟರ್ಸ್ಟಿಷಿಯಲ್ ಲಂಗ್ ಡಿಸೀಸ್ ಅಂತಂದರೆ ಈ ಒಂದು ಸೂಕ್ಷ್ಮವಾಗಿ ಒಂದು ಶ್ವಾಸಕೋಶದ ಮೇಲೆ ಪರಿಣಾಮ ಬೀರುವಂಥ ಕಾಯಿಲೆಗಳು, ಅವು ಕೂಡ ಆರಂಭಿಕ ಹಂತದಲ್ಲಿ ಯಾವುದೇ ಒಂದು ನಿ ಒಂದು ನಿರ್ಧಾರಿತ ಲಕ್ಷಣಗಳನ್ನು ತೋರದೇ ಇರ್ಬೋದು. ಹೀಗಾಗಿ ಕೆಲವೊಂದು ಲಕ್ಷಣಗಳು ಯಾವ ರೀತಿ ಅಂತಂದರೆ ಅದು ಉಸಿರಾಟಕ್ಕೆ ತೊಂದರೆ ಇರದೆ, ಉಸಿರಾಟಕ್ಕೆ ತೊಂದರೆ ಆದರೆ ಕೆಮ್ಮಿನಲ್ಲಿ ರಕ್ತ ಬೀಳೋದು ಬಂದರೆ ಯಾರೂ ಸುಮ್ಮನೆ ಕೂತ್ಕೊಳ್ಳಲ್ಲ, ಇಮಿಡಿಯೇಟಾಗಿ ವೈದ್ಯರಲ್ಲಿ ಬರ್ತಾರೆ, ಅದಕ್ಕೆ ಬೇಕಾದಂಥ ಸಲಹೆಗಳನ್ನ ಪಡ್ಕೊಳ್ತಾರೆ. ಕೆಲವೊಂದು ಈ ಥರದ ತೀ ಏನಂತಾರೆ ತೀವ್ರವಲ್ಲದ ಅಂಥ ಲಕ್ಷಣ ಬಂದಾಗ ನಾವು ಅದನ್ನು ಕಡೆಗಣಿಸೋದು ಕಾಣ್ತೇವೆ. ಆ ಥರ ಆಗಬಾರ್ದು. ಅದಕ್ಕೆ ನಾನು ಹೇಳಿದ್ದು, ಎರಡು ವಾರಕ್ಕಿಂತ ನಿಮ್ಮ ತೊಂದರೆಗಳು ಜಾಸ್ತಿ ಹೋದರೆ ವೈದ್ಯರಲ್ಲಿ ಹೋಗಿ ನೋಡಿಸ್ಕೊಳ್ಳಿ. ಅದಕ್ಕೆ ಅವರು ಹುಡುಕಿ ಅದಕ್ಕೇನು ಕಾರಣ ಅಂತ ನೋಡ್ತಾರೆ. ಬೇಕಾದರೆ ಅದಕ್ಕೆ ನಿಖರವಾದಂಥ ಕೆಲವು ಪರೀಕ್ಷೆಗಳನ್ನು ಮಾಡಿಸಿ ಕಾಯಿಲೆ ಕಂಡ್ಕೊಬೋದು ಅಂತ ನಾನು ಹೇಳೋದು.
ಹೌದು ಡಾಕ್ಟರ್, ತಾಳ್ಮೆ ಒಳ್ಳೇದೇ, ಆದ್ರೆ ಇಷ್ಟೊಂದು ತೊಂದರೆಗೀಡಾಗುವಷ್ಟು ತಾಳ್ಮೆ ಒಳ್ಳೇದಲ್ಲ.
ಹ್ಞೂ, ತೊಂದರೆ ತಾಳೆ ಇರಲ್ಲ.